Hi, hello, welcome and welcome back to our YouTube channel.
ಸಮ ಮಳೆ ಹಿಡ್ಕೊಂಡೈತಿ. ಇವತ್ತು ಒಂದು ಫಂಕ್ಷನ್ ಇದೆ ಗೀತ ಫ್ರೆಂಡ್ ಅಕ್ಕಂದ.
ಮಗಿ ತೊಟ್ಟಿ ಸುನಿ ಫ್ರೆಂಡ್.
ಅದು ಈಗ ಮನೆಗೆ ವಿಡಿಯೋ ಮಾಡ್ಕೊಂಡು ಮಾಡ್ತಾ ಇಲ್ಲ, ಕಡೆ ಪಟ್ಟೆಗೆ ಮಳೆ ಬಿಡ್ತಾನೆ, ಪಟ್ಟ ಹಾಕೊಂಡು ಬಂದು ಕಾರ್ ಇರ್ಲಿಯಾ.
ಈಗ ಮಗುಗೆ ಗಿಫ್ಟ್ ತಗೊಂಬಂದೇಳಿ ಫಸ್ಟ್ ಕೈಗೆ ಬಂದಿತ್ತು.
ಇವಳು ನೆನ್ನೆನೆ ಹೇಳಿದಲ್ಲ ತಕ್ಕ ಬರ್ಕಿತ್ ನೀನು ಅನ್ಕಂಡ. ನಾ ಹೇಳ್ದೆ ನಾಳೆಗೆ ಮಳೆ ಬಿಟ್ಟಿರುತ್ತ, ನಾಳೆ ತಗೊಂಬಂದು ಅದಕ್ಕಂಡ್ರೆ
ಸೊ ಈಗ ತಕೊಂಡು ಅವ್ರ ಮನೆಗೆ ಹೋಗ್ಬೇಕು. ಮಗಿಗೆ
ಅದು ಟೈಮ್ ಆಯ್ತು, 1 ಗಂಟೆ ಆಯ್ತು ಈಗ. ಅವನ್ ಬೇರೆ ಫೋನ್ ಮಾಡ್ತಿದ್ದೆ,
ಬಟ್ಟೆ ಚಾಯ್ಸ್ ಇವರೇ ಮಾಡ್ತಾರೆ, ನಾನೆಂತ ಹೇಳಿ ಇವ್ರು ಯಾವ ಥರ ಚಾಯ್ಸ್ ಮಾಡ್ತಾರೆ ಕಾವ.
ಅವನ ಫೋನ್ ಮೇಲೆ ಫೋನ್ ಮಾಡ್ತಿದ್ದೆ. ಈಗ ಪಟ್ಟೆ ಹೋಗಿ ಮಳೆ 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 ವಾಪಸ್ ಒಳಗೆ ಹೋಗಿ.
ಈಗ ಒಂಚೂರು ಬಿಟ್ಟಿತ್ತು ಮಳೆ.
ಆಯ್ತು, ಈಗ ಒಂದು ಬಟ್ಟೆ ತಕೊಂಡ್ ನಿನ್ನೆ ಒಂದ್ಸತಿ ಬಂದೋಯ್ದೆ ಒಂದು ಫ್ರೆಂಡ್ ಒಟ್ಟಿಗೆ. ಅದ್ ಕಡೆಗೆ ಅಕ್ಕ ಅವನಿಗೆ ಬೇಕನ್ಕ ಬಂದದ್ದ ಕಡೆ ಮತ್ತೆ ಇಲ್ಲ ತಕೊಂಬಂದೇಳಿ ಬಂದೆ. ಫಸ್ಟ್ ಈಗ ಬಂತ ಪಟ್ಟ ಒಂದು ತಕೊಂಡೆ
ಪಟ್ಟ ಚಾಯ್ಸ್ ಮಾಡಿ ಒಂದು ಡ್ರೆಸ್ ತಗೊಂಡು, ನಾನೆಲ್ಲ ಚಾಯ್ಸ್ ಮಾಡೋದ, ಸನಿಯರೇ ಚಾಯ್ಸ್ ಮಾಡೋದ.
ಈ ಹೋಟೆಲ್ ಚಾಯ್ಸ್ ನಂದೇ. ಅವ್ರು ಹೆಂಗೆ ಅತ್ತ ಗೊತ್ತಿಲ್ಲ ಕಾಣ್ಕಿನ್,
ಮೊನ್ನೆ ಒಂದು ಡ್ರೆಸ್ ಕಂಡ್ಕೊಂಡು ಅದು ಇಲ್ಲ ಸೋಯೆ.
ಅವ್ರು ಹೆಂಗೆ ಅತ್ತ ಗೊತ್ತಿಲ್ಲ ಕಾಣ್ಕ ಅವ್ನು ಹೇಳ್ತಾನೆ ಹೆಂಗ. ಈಗ ಹೊರಡುದು ಈಗ ಪಟ್ಟ ಮಳೆ ಬಂದ ಮತ್ತೆ ಕಷ್ಟ ಆಗ್ತಲ್ಲ. ಮಳೆಗಾಲದಾಗ ಇದೆ ರೈನ್ ಕೋಟ್ ಹಾಕಿ ತೆಗಿ ಹೆಲ್ಮೆಟ್ ಹಾಕಿ ರೆಡಿ ಇತ್ತು.
ಮದುವೆ ಕಿರೀಟ ಎಲ್ಲ ಸಿಕ್ಕತ್ತ ಪೇಟ.
ಒಳ್ಳೆ ಮಳೆ ಹೊಡಿತಿತ್ತು ನಿಂತ್ಕೊಂಡಲ್ಲ. ಈಗ ಕೊಡಿ ತಗೋ ಮತ್ತೆ ಗಾಡಿಗೆ ಕೊಡಿ ಹಾಕೋದು ಸಮ ಅಲ್ಲಲ್ಲ, ಮತ್ತೆ ಗಾಳಿಗೆ ಎಳ್ಕೋತ್ತ ಹಂಗಾಗಿ ಕೊಡಿ ಬೇಡ ಅಂದೆ. ಅದಕ್ಕೆ ಒಂದ್ ಸ್ವಲ್ಪ ನಿಂತ್ಕೊಂಡೆ ಅಪ್ಪ ಅನ್ಕಂಡೆ ಒಂಥರ ರಗಳಿ ಅಲ್ಲ. ಮನೆ ಹತ್ರ ಬಂತು ಈಗ, ಅಲ್ಲಿ ಹೋಗಿ ಈಚೆ ನಡ್ಕೊಂಡು ಹೋಗಿ ನಾವು ಒಂಚೂರು ಬೇಗ ಹೊಡ್ಕೀತ, ಲೇಟ್ ಆಯ್ತು. ಈಗ ಊಟ ಸ್ಟಾರ್ಟ್ ಆಯ್ತಾ ಕಾಣ್ತೀನಿ.
ಮಳೆ ಬಪ್ಪು ಲೇಟ್ ಆಗೋದು.
ಹ್ಞೂ ಆರಿದ್ರೆ ಕರೆಕ್ಟ್ ಆದೀತ.
ಮತ್ತು Kundapura ನಾ ನಿನ್ನೆ ಮಗಿಗೆ ನಿನ್ನೆನೆ ಗಿಫ್ಟ್ ತಕಮ್ಮ ಅಂತ ಹೇಳಿದೆ, ಬೇಡ ಈಗ ತಕೊಂಡು ಹೋಗ್ಪ ನೀನು.
ಅದು ಹೌದು. ಮತ್ತು ನಾ ಇವತ್ತು ಮಳೆ ಬಿಡುತ್ತೆ ಅನ್ಕಂಡು ನಾ ಮತ್ಕೊಂಡ್ರೆ ಸಮ ಮಳೆ ಹೊಡ್ಕೊಂಡೇ ಐತು.
ಝೂಮ್ ಮಾಡ್ತೀನಿ.
ಹಾಂ, ಇದು ಮಾಡೋದೀಗ ಇವನೇ ಗಣಿ, ಯಾರಿದ್ರೆ ಕಾಂಟ್ಯಾಕ್ಟ್ ಮಾಡಿ ಇವನಿಗೆ. ವರ್ಷ ಶುರು ಮಾಡಿದೆ,
ನಿಂಗೆ ಒಪ್ಸಿ ಕೊಟ್ಟದ್ದು ಯಾರು?
ನಂಗೆ ಒಂದು ವರ್ಷ ಕೊಟ್ಟಲ್ಲ.
ಇಲ್ಲಿ ಇಲ್ಲಿ ಒಂದು ನಿಮಿಷ
ಹಾಂ.
ಒಂದು ನಿಮಿಷ.
ಬಾ, ಒಳ್ಳೆ ಊಟ ಮಿಸ್ ಆಯ್ತು.
ಕಾಣಿ ಫುಲ್ ವೆರೈಟಿ ವೆರೈಟಿ ಮಾಡ್ತಾರೆ. ಮಗಿನ ಮಾವು ಬತ್ನಾಗಂತ ಈಗ ಊಟ ಮಾಡೋದು ಕಾಣ್ಕೆ. ಕಾಣಿ veg biryani full variety veg ಆಗಿ. ಇಲ್ಲಿ ಕಾಣಿ ನನ್ನ ಬಟ್ಲು ಕಾಣಿ, ಈ ಬಟ್ಲು ಕಾಣಿ. ಅಷ್ಟು ಹಾತ ಇಲ್ಲ ಹೊಟ್ಟಿಗೆ.
ಫಸ್ಟ್ ಫಸ್ಟ್ ಎಂತೂ ಹಾಕಿರಲ್ಲ, ಅದ್ರಾಗೆ ನನ್ನ ಹೊಟ್ಟೆ ತುಂಬ ಹೋಯ್ತು.
ರೋಟಿ ಇದು ಕಾಣಿ, ಇದು ಕಾಣಿ. ಆಯ್ತು, ಮಗಿನ ತೊಟ್ಲಿ ಹಾಕಿ ಆಯ್ತು, ಊಟನೂ ಆಯ್ತು, ಮನೆಗೆ ಹೋತಿತ್ತು. ಪೂರ ಮಳೆ ಇತ್ತು, ಅದಕ್ಕೆ ಪಟ್ಟ ಓಡುವನು. ಇಲ್ಲಿರ್ ಕಡೆಯ ಮಿತ್ರ ಇತ್ತಲ್ಲ, ಮನೆಗೆ ಹಾಕಿ ಆತಿಲ್ಲ.
ಊಟ ಮಾತ್ರ ಸಕ್ಕತ್ತಾಯ್ತಾ.
ಅವಳಾಯ್ತಾ ಹಲಸಿನ ಹಣ್ಣಿನ ಮೇಲೆ ಇತ್ತ ಅಲ್ಲಿ ಕಾಣಿಕೆ. ಸಾಯಂಕಾಲ 4 ಗಂಟೆಗೆ ಮಳೆ ಬಿಟ್ಟರೆ ಆಗ್ಬೋದು.
ಅಲ್ಲಿಗೆ ಹೋಗಿ
ಎಂತ ಇತ್ತು ಸೀದಾ ಹಲಸಿನ ಹಣ್ಣಿನ ಮೇಳಕ್ಕೆ ಬಂತು ಈಗ.
ಮೊನ್ನೆ ಇಂಡಿಯನ್ ಕ್ರಾಫ್ಟ್ ಇದಿತ್ತು ಅದೇ ಪ್ಲೇಸ್.
ಇದೇ ಜಾಗ ಈಗ Halasina hannin mela.
Halsu mela.
ಈಚೆ ಕಾಣಿ ಅದ್ಭುತ ಹಲಸು ಗಿಡ ಗಿಡಗಳ ಹಲಸಿನ ಹಣ್ಣು.
ಒಳಗೆ ಹೋಗಿ ಕಾಮ ಎಂತೆಲ್ಲ ಇತ್ತು ಹಲಸಿನ ಹಣ್ಣಿನ.
ಇಡೀ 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 ಹಲಸಿನ ಹಣ್ಣಿನ ಮೇಲ್ದ ಕಾಣಿ ಮೀನೆಲ್ಲ ಇತ್ತು ಕಾಣಿ. ಹೆಗ್ಗುಳಗ ಹೆಗ್ಗುಳ ಮರಿ ಕಾಣಿ. ವೈಟ್ ಹೆಗ್ಗುಳ. ಯಾರಿ ಮೈನಣ್ಣು ಬೇಕಾ? ಬುಕ್ಸ್ ಬೇಕಾದ್ರೆ ಬುಕ್ಸ್ ಇತ್ತು. ತಗೊಂಡು 20 ರೂಪಾಯಿ. ಯಾವ್ದು ತಗೊಂಡು 20 ರೂಪಾಯಿ ಕಾಣಿ. ಎಂತ ತಗೊಂಡ್ರು 20? ಶಾಬಾಷ್. ಒಂದು ಬಾಚಣಿಗೆ
ಇದು ಕತ್ರಿ ಹುಡುಕಿ ಹುಡುಕಿ ಮನೆಗೆ ಇದ್ದಲ್ಲ, ಅದಕ್ಕೆ ಒಂದು ಕತ್ರಿ ತಕೊಂಡೆ.
ಕತ್ರಿ
ಆಮೇಲೆ ಈ ಕ್ಲಿಪ್ ಒಂದು ಕ್ಯೂಟ್ ಇತ್ತಪ್ಪ, ಈ ಕ್ಲಿಪ್
ಯಾವ ಬದಿಯಿಂದ ಕ್ಯೂಟ್ ತೋರ್ತಾನ
ಬಟರ್ಫ್ಲೈ ಬಟರ್ಫ್ಲೈ ಇದೇ
ಕಾಣಿ. ಇಷ್ಟಪಟ್ಟು ತಗೊಂಡಾಳೆ ಈಗ. ನಾನು ಹೆಲ್ಮೆಟ್ ಒಂದಲ್ಲಿ ಇಟ್ಟಿದ್ದೆ, ಕೈಯಾಗ ಹಿಡ್ಕ ಹಿಡ್ಕ ನೋವು ಬಂತು. ಎಷ್ಟಾಯ್ತು? 120 ಐತೆ. ಇದಕ್ಕೆ ಇಷ್ಟ ಆಯ್ತಮ್ಮ ನೇ ಪಾಲಿಶ್ ಹಚ್ಕೋ ಕಡೆಗೆ ಕರೆಕ್ಟ್ ಆಗ್ತಲ್ಲ. ಐಕ ವಾಪ ಕಡೆ ನಾಳೆ ವಾಪ ಮತ್ತೆ ಕಾಣ ದೇವಸ್ಥಾನಕ್ಕೆ ಹೋಗಿ ಬಂದ ಈಗ ಕೊಡ್ಕ ತಳ ಕಾಣ. ಇಲ್ಲೊಂದು ತಗೊಂಡಿದ್ದಾಳೆ, ಎಲ್ಲ ಅಂಗಡಿ ಒಂದೊಂದು ತಗೊಂತಿದ್ದ.
ಅಲ್ಲೇ ಇದಿರ್ಲ, ಪೇಂಟೆಡ್ ಇರ್ಲ ಅದಕ್ಕೆ.
ಇದು ಪೇಂಟೆಡಾ? ಯಾ
1650, 1650.
ಎಷ್ಟಮ್ರಿ? 1650.
ಕಾಂಚೀವರಂ.
ಹ್ಞೂ, ಅದು ಕಾಂಚೀಪುರಮ್ಮ.
ಕಾಂಚೀವರಂ ಸಿಲ್ಕ್ಸ್. ಅಸ್ಲಿ Halasina mela. ಹಲಸಿನ ಹಣ್ಣು ಹಪ್ಪಳ ಇದೆ.
120.
ಹಾಂ, ಹಲಸಿನ ಹಣ್ಣಿದೆ.
120. ಹಾ, ಹಲಸಿನ ಹಣ್ಣು ಹಪ್ಪಳ.
ಇದೆಂತ ಹಲಸಿನ ಸಾಟ.
ಮುಳ್ಕ ಹಲಸಿನ ಹಣ್ಣು ಕೊಟ್ಟಿ.
ಹಲಸಿನ ಮೂಲಕ ಮತ್ತೆ ಹಲಸಿನ ಹಣ್ಣು ಕೊಟ್ಟಿ.
ಬೇಕೆಂತ ಟೇಸ್ಟ್ ಮಾಡ್ತೀಯಾ?
ಹಲಸಿನ ಹಣ್ಣಿಗೂ ನಂಗೂ ದೂರ ಸ್ವಲ್ಪ. ಹಲಸಿನ ಹಣ್ಣಿಗೂ ನಂಗೂ ದೂರ ಸ್ವಲ್ಪ. ಹಲಸಿನ ಹಣ್ಣಿಂದ ಹೋಳಿಗೆ.
ಏ ಎಲ್ಲಿ ಕಾರು ಇತ್ತ?
ಹಲಸಿನ ಹಣ್ಣಿನ ಖಾರ, ಹಲಸಿನ ಹಣ್ಣಿನ ಖಾರ ಬೆಚ್ಚಿರ್ತಾನೆ.
ಖಾಲಿ ಆಯ್ತಾ?
ಜಿಲೇಬಿ ಇನ್ನು ಹಬ್ಬ ಬರಕ್ಕೆ ಕೊಡಿ, ಹಬ್ಬ ಎಲ್ಲ ತಿನ್ಕೋರು. ಹಾ
ಖಾಲಿ ಆಯ್ತಾ?
ಹೊರಟ್ಯಾ? ಹಾ, ಇಷ್ಟೇ ಎಂಡ್ ಆಫ್ ಸೆಷನ್.
ಅಲ್ಲ, ಗಿಡದ ಹತ್ರ
ಗಿಡ ಇತ್ತು ಎಂತ ಹೂವು ತಗೊಂಡ್ಕ ನಿಂಗೆ
ಕೃಷಿ ಮೇಳ ಮತ್ತೆ Halsu mela.
ಗಿಡ ಬೇಕಾರೆ ಕಂಡ್ಲಕ್ಕ ಇಲ್ಲಿ ಬಂದು ಗಿಡ ಎಲ್ಲ ಕಾಣಿ, ಒಳ್ಳೊಳ್ಳೆ ಗಿಡ ಇತ್ತು. ಇದು ಹಣ್ಣಿದ? ಹೌದು, ಪ್ಯಾರ್ಲೆ ಹಣ್ಣಿತ್ತು.
ಫಿಶಿಗೆ ಎಷ್ಟು ಎಂಬ?
ಎಂದಾಗೆ ತಗಂತೀಯಾ? ತಗಂತೀಯಾ? ಕಾಣಿ ಅಡ್ಡಿಲ್ಲ, ಒಳ್ಳೆ ಮಾಡಿದ್ದು. Halasina mela ಅಂತ ಕಾಣತ್ತೆ. ಕಡಿಕಂದ್ರೆ Halasina mela, ಕೃಷಿ ಮೇಳ ಎರಡು ಒಟ್ಟಿಗೆ ಮಾಡಿದ್ದಾರೆ. ಒಳ್ಳೆ ಮಾಡಿ ಮಾಡಿ ಮಳೆ ಬಿಟ್ಟಿತ್ತು ಈಗ ಮನೆಗೆ ಹೋಗ್ಬೋದು.
ಹ್ಮ್.
ಹಾಂ ಪಾಪಂಗ.